ನಮಸ್ಕಾರ, ನಾನು ಡಾಕ್ಟರ್ ಬಸಯ್ಯಸ್ವಾಮಿ. Bandara Prakashana ಮಸ್ಕಿಯವರು ಆಯೋಜಿಸಿರುವ ಕೃಷ್ಣೆಯ ಬಳುಕು ಹೈದರಾಬಾದ್ ಕರ್ನಾಟಕ ಭಾಗದ ಕಾವ್ಯದ ಓದುವಿನಲ್ಲಿ ಇವತ್ತು ನಾನು ಡಾಕ್ಟರ್ ಕಾಶಿನಾಥ್ ಅಂಬಲಗಿಯವರ ಊರಗೌಡನ ಮಗನಿಗೆ ಎಂಬ ಗಜಲನ್ನು ಓದುತ್ತಿದ್ದೇನೆ. ಊರಗೌಡನ ಮಗನಿಗೆ. ಊರಗೌಡನ ಮಗನಿಗೆ ಮೀಸೆ ಮೂಡಿದ್ದೇ ಕೆಟ್ಟ ಕಾಲ. ಊರಗೌಡನ ಮಗನಿಗೆ ಮೀಸೆ ಮೂಡಿದ್ದೇ ಕೆಟ್ಟ ಕಾಲ. ಯುವತಿಯರು ನದಿ ನೀರಿಗೆ ಬರೋದೇ ಬಿಟ್ಟಿದ್ದು ಕೆಟ್ಟ ಕಾಲ. ಹಾಲು ಮೊಸರು ಬೆಣ್ಣೆ ತುಪ್ಪ ಎಷ್ಟೊಂದಿತ್ತು ಎಂತಹ ಕಾಲ. ಹಾಲು ಮೊಸರು ಬೆಣ್ಣೆ ತುಪ್ಪ ಎಷ್ಟೊಂದಿತ್ತು ಎಂತಹ ಕಾಲ. ದೂರ ಕಾಡಿನ ಈ ಹಳ್ಳಿಗೆ ಚಹಾ ಬಂದಿದ್ದೇ ಕೆಟ್ಟ ಕಾಲ. ನಮ್ಮ ಹೊಲ ನಮ್ಮ ನೆಲ ನಮ್ಮದೇ ಬೀಜ ಎಂತಹ ಕಾಲ. ನಮ್ಮ ಹೊಲ ನಮ್ಮ ನೆಲ ನಮ್ಮದೇ ಬೀಜ ಎಂತಹ ಕಾಲ. ಹೋಗ್ತಾ ಹೋಗ್ತಾ ಬುಸ್ಗುಡ್ತಾ ಬುಷ್ ನೋಡಿದ್ದೇ ಕೆಟ್ಟ ಕಾಲ. ಸೂರ್ಯ ಚಂದ್ರ ಬಿಸಿಲು ಬೆಳದಿಂಗಳು ಏಟೊಂದಿತ್ತು ಎಂತಹ ಕಾಲ. ಸೂರ್ಯಚಂದ್ರ ಬಿಸಿಲು ಬೆಳದಿಂಗಳು ಏಟೊಂದಿತ್ತು ಎಂತಹ ಕಾಲ. ಭೂತಾಯಿ ಮುನಿದು ನೀರೆಂಬುದು ಪಾತಾಳ ಸೇರಿದ್ದೇ ಕೆಟ್ಟ ಕಾಲ. ಹೊಟ್ಟೆ ತುಂಬ ಸಂಪ್ರೀತಿ ಕಣ್ತುಂಬ ನಿದ್ರೆ ಎಂತಹ ಕಾಲ. ಹೊಟ್ಟೆ ತುಂಬ ಸಂಪ್ರೀತಿ ಕಣ್ತುಂಬ ನಿದ್ರೆ ಎಂತಹ ಕಾಲ. ನೀರು ಖರೀದಿಸಿ ನಿದ್ರೆಯನ್ನೂ ಖರೀದಿಸಬೇಕಾದದ್ದೇ ಕೆಟ್ಟ ಕಾಲ. ನಗುವನ್ನು ಗೋದಾಮಿನಲ್ಲಿಟ್ಟು ಬಂಧಿಸಿಟ್ಟು ಬೆಲೆ ಕಟ್ಟುತ್ತಾರೆ ಕಾಶಿ. ನಗುವನ್ನು ಗೋದಾಮಿನಲ್ಲಿ ಬಂಧಿಸಿಟ್ಟು ಬೆಲೆ ಕಟ್ಟುತ್ತಾರೆ ಕಾಶಿ. ಮನುಷ್ಯನ ಕಿಮ್ಮತ್ತು ಕೌಡಿಯಾಗಿ ಪಾತಾಳಕ್ಕಿಳಿದಿದ್ದೇ ಕೆಟ್ಟ ಕಾಲ. ನಮಸ್ಕಾರ.